ನಮಸ್ಕಾರ ಎಲ್ರಿಗೂ. ಇದು ಭಾನುವಾರದ ವ್ಲಾಗು. ನಿನ್ನೆ ಹನುಮಾನ್ ಚಾಲೀಸ್ ಮಾಡಿ ಶನಿವಾರ ಬಾಳೆಹಣ್ಣನ್ನು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೆ ಆಂಜನೇಯ ಸ್ವಾಮಿಗೆ. ಇವತ್ತು ಬೆಳಗ್ಗೆ ಕೋತಿ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅದಕ್ಕೆ ಹಣ್ಣು ಕೊಟ್ಟೆ, ಮತ್ತು ಅದನ್ನು ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಳಕ್ಕೆ ಹೋದೆ, ಅದು ಮುಟ್ಟಿಸ್ಕೊಳ್ಳಿಲ್ಲ. ಅಲ್ಲಿಂದ ನಮ್ಮ ಬಿಲ್ಡಿಂಗ್ ಹತ್ರ ಹೋಗಿ ನಾನು ನಮ್ಮ ಮನೆಯವರು ನೀರು ಬಿಟ್ಟು ಬಂದ್ವಿ. ಬಂದು ಅವ್ರಿಗೆ ಕಾಫಿ ಮಾಡಿಕೊಟ್ಟೆ, ನಾನು ಸ್ವಲ್ಪ ಹಾರ್ಲಿಕ್ಸ್ ಮಾಡಿಕೊಂಡೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಭಾನುವಾರ ಅಂದರೆ ಎಲ್ರಿಗೂ ಲೇಜಿನೇ, ಎಲ್ಲರೂ ಲೇಟಾಗಿ ಎದ್ದೇಳೋದು, ಏನೋ ಲೇಜಿ ಲೇಜಿ ಇರುತ್ತೆ. ಸಾಮಾನ್ಯವಾಗಿ ನಾನೆಲ್ಲ ಕೇಳಿರೋದು, ಮತ್ತು ನಾನು ಕೂಡ ಭಾನುವಾರ ಮಕ್ಕಳೆಲ್ಲ ಇದ್ದಾಗ ಮನೆಯಲ್ಲಿ ಅವ್ರಿಗೆ ರಜೆ ಇರೋದ್ರಿಂದ ಅವರು ಮಲಗಿರ್ತಿದ್ರು, ನಾವು ಮಲಗಿರ್ತಿದ್ವಿ. ಈಗ ಮಕ್ಕಳ್ಯಾರೂ ಇಲ್ಲ, ನಾವಿಬ್ಬರೇ ಇರೋದ್ರಿಂದ ನಮ್ಮ ನಮ್ಮ ಕೆಲಸದಲ್ಲಿ ನಾವು ರೆಡಿಯಾಗಿ ಮಾಡ್ತಾಯಿದ್ದೀವಿ. ತಿಂಡಿಗೆ ಏನು ಮಾಡೋದು ಅಂದ್ಕೊಂಡೆ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಎರಡು ಹೀರೆಕಾಯಿ, ಒಂದೇ ಹಾಗಲಕಾಯಿ ಇತ್ತು. ಎಣ್ಗಾಯಿ ಮಾಡಿ ಹಾಗಲಕಾಯಿ ಫ್ರೈ ಮಾಡಿ ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಹೀರೆಕಾಯಿನ ಮತ್ತು ಹಸಿಮೆಣ್ಸಿನ್ಕಾಯಿನ ಫ್ರಿಜ್ಜಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ತೆಗೆದಿಟ್ಟಾದ ನಂತರನೇ ನಾನು ಕಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರಿಜ್ಜಿಂದ ತೆಗೆದ ತಕ್ಷಣವೇ ನಾವು ಪಲ್ಯ ಆಗಲಿ ಏನಾದರೂ ಮಾಡೋಕೆ ಹೊರಟ್ವಿ ಅಂದರೆ ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ಫ್ರಿಜ್ಜಿಂದ ತೆಗೆದಾದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಮಾಡಬೇಕು. ಪಲ್ಯ ರುಚಿನೂ ಬರುತ್ತೆ, ಬೇಗನೂ ಬೇಯುತ್ತೆ. ನಾನು ಯಾವಾಗಲೂ ಈ ಥರನೇ ಮಾಡೋದು. ನಾನು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಾಗ ಬೆಳಿಗ್ಗೆನೇ ಅದರಿಂದ ಫ್ರಿಜ್ಜಿಂದ ಹೊರಗೆ ಇಟ್ಬಿಟ್ಟಿರ್ತೀನಿ ಏನೇನು ಮಾಡಬೇಕು ಅನ್ನೋದನ್ನು. ಹಾಗಲಕಾಯಿ ಫ್ರೈ ಭಾಳ ಟೇಸ್ಟ್ ಆಗುತ್ತೆ. ಒಂದೇ ಹಾಗಲಕಾಯಿ ಇತ್ತು, ಅದನ್ನು ರೌಂಡಾಗಿ ಕಟ್ ಮಾಡಿಕೊಂಡು ಎಣ್ಗಾಯಿ ರೆಡಿ ಮಾಡಿದೆ ನೋಡಿ. ರೌಂಡಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಅದೆಲ್ಲ ಹುರಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಬೆಲ್ಲದ ಪೌಡ್ರು, ಚೂರು ಖಾರ ಪುಡಿ, ಗರಂ ಮಸಾಲ ಮತ್ತು ಪುಟಾಣಿ ಪೌಡ್ರು ಹಾಕಿ ಅದನ್ನು ಫ್ರೈ ಥರ ಮಾಡಿಕೊಂಡು ಚಪಾತಿಗೆ ರೊಟ್ಟಿಗೆ ತಿಂದರೆ ಭಾಳ ರುಚಿಯಾಗಿರುತ್ತೆ. ಅವೆರಡು ಪಲ್ಯ ಮಾಡೋದ್ರ ಮಧ್ಯದಲ್ಲಿ ಜೋಳದ ರೊಟ್ಟಿಗೆ ಜಿಗಿ ಮಾಡಿಕೊಂಡೆ. ಜಿಗಿ ತಣ್ಣಗಾಯಿತು. ನಂತರ ಅದನ್ನ ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡೋದು ನಮ್ಮ ಮನೆಯವ್ರು ಬಂದಮೇಲೆ ಬಿಸಿದು ಮಾಡಿದ್ರಾಯಿತು ಅಂತ ಹಾಗೆ ಇಟ್ಟೆ. ಅವರು ಬಂದರು ಟಿಫನಿಗೆ, ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ನಾವು ಎಂಟೊಂಬತ್ತು ರೊಟ್ಟಿ ಅಂದರೆ ನಮಗೆ ಸಾಕಾಗುತ್ತೆ ಇಬ್ಬರೇ ಇರೋದ್ರಿಂದ. ನಿಮ್ಮ ಸಂಡೇ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೇಜಿ ಸಂಡೇನಾ ಅಥವಾ ಆ್ಯಕ್ಟಿವ್ ಸಂಡೇನಾ, ಯಾವ ಥರ ನೀವು ಸಂಡೇನ ಸ್ಪೆಂಡ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೋಳದ ರೊಟ್ಟಿದು ಎಣ್ಗಾಯಿದು ನಾನು ಹಿಂದಿನ ಚಾನಲ್ನಲ್ಲಿ ಎಲ್ಲ ಮಾಡಿ ತೋರಿಸಿದ್ದೀನಿ ನಾನು. ನೀವೆಲ್ಲ ಅದನ್ನು ನೋಡಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಭಾನುವಾರದ ವ್ಲಾಗ್ ಇದು. ಇದರ ನಂತರ ಇನ್ನೂ ನನಗೆ ಕೆಲಸ ಇದೆ. ಹೀಗೆ ಇದರ ಮಧ್ಯದಲ್ಲಿ ನನ್ನ ಯೂಟ್ಯೂಬ್ ಕುಟುಂಬದ ಹತ್ರ ಹೋಗಿ ಬರಬೇಕು ಅಂತ ನಡು ನಡುವೆ ಬಂದು ವಿಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಹೀಗೆ ನೋಡ್ತಾ ಇರಿ ವಿಡಿಯೋನ. ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನೂ ಕೇಳ್ಕೊತೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.